ಹೌದ.
ಏ ನಿಮ್ಮ ದೇವರ ಪಾಲ ಏನತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೆತ್ತೆ ಮೋತಿ ಕಣದಾಳ ಕೋತಿ.
ನೋಡದಿವ ನಿಮ್ಮ ದೇವರ ಎಲ್ಲೈತೆ ಮೋತಿ ಕೋತಿ ಆಗೆ ಆಗ ಹಾಗೆ ಆಗ
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೆತ್ತೆ ಮೋತಿ ಕೇಳ ಕೋತಿ.
ನೋಡದಿವ ನಿಮ್ಮ ದೇವರ ಎಲ್ಲೈತೆ ಮೋತಿ ಕಣದ ಕೋತಿ ಆಗೆ ಆಗ ಹಾಗೆ ಆಗ
ನೀನೇ ದೇವರಂತ ಯಾರು?
ಅರಿತಾರೋ ಯಾರು ಬಂದು ಹೇಳ.
ಏ ದೇವರನ್ನು ಮಾತ ಬ್ಯಾರೈತಿ. ಏ ದೇವರಿದ್ದರ ದೇವಿನ ರಾತ್ರಿ ಹಗಲಿ ಹೆಂಗ ಏನ ಉಣತತಿ, ಹೆಂಗ ತಿರಗತತಿ?
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಹೆಂಗ ತಿರುಗತೈತಿ, ಆಗೆ ಆಗ ಹಾಗೆ ಆಗ
ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ, ಏನ ಉಣತತಿ ಹೆಂಗ?
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಹೆಂಗ ಕೂಡತೈತಿ, ಹೆಂಗ ತಿರುಗತೈತಿ, ಆಗೆ ಆಗ ಹಾಗೆ ಆಗ
ನಿನ್ನ ದೇವರಿದ್ದರ ಇರಬೇಕು
ಇರ್ಬೇಕು ಬಂದ ಮೂಲ್ಯಾಗ ಮೂಲ್ಯಾಗ ಇರ್ಬೇಕ ಮೂಲ್ಯಾಗ
ನಿಮ್ಮ ಹರದಾಸರ ಕೋಲ್ಯಾಗ.
ಮೂಲ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ನಿನ್ನ ದೇವರ ಹೊರಗ್ಯಾಕ ಬಂದು
ಬಂದೆ ಎಂತ ತೋಟ್ಯಾಗ ತೋಟ್ಯಾಗ ಬಂದೆ ತೋಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ?
ಪಟ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಇದ್ರ ಉತ್ತರ ಕೊಡುವುದು
ಹೆಂಗಾಗಿದ್ದ ಲಾಟ್ಯಾಗ ಲಾಟ್ಯಾಗ ಕಳ್ಳ ಲಾಟ್ಯಾಗ
ಕೀಳಗೇಡಿ ತಿರಕ ಸೋಟ್ಯಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ
ಏ ನನಗ ಕೂನ ಎಲ್ಲೋ ನಿನ್ನ.
ನಿಮ್ಮ ದೇವರ ನನಗ ಗುಣ ಇಲ್ಲ ನಿಮ್ಮ ದೇವರ.
ನನಗ ಕೂನ ಎಲ್ಲೋ ನಿಮ್ಮ
ನಿಮ್ಮ ದೇವರ. ಹೌದ
ಯಾವಲ್ಲಿ ಇರ್ತಾನ?
ಅವ ಜೋರ ಯಾವ ಭಾಡನ ಮಗ ಹಳದಾನವನಿಗೆ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ, ಮೊಮ್ಮಗನ ಹೆಸರ. ಹಾಗೆ ಆಗ ಹಾಗೆ ಆಗ ಹಾಗೆ.
ಮತ್ತೇನ್ ಹೇಳ್ತಾರ ತಮ್ಮ?
ಮತ್ತೇನ್ ಹೇಳ್ತಾರ ತಂಗಿ?
ಬಾರೋ ಎನ್ನ ಗಣಪತಿ ಗಣಪತಿ ಸ್ತೋತ್ರ ಮಾಡ್ಲತ್ತೀರಂದ್ರ ಭಾಳ ಏನ್ ಕೇಳೋದು ಬೇಡ.
ಏನ್ ಕೇಳುದು ಬೇಡ, ಎಷ್ಟು ಕೇಳ್ತೀರಿ ಕೇಳ್ರಿ.
ಈ ಕಡೆಲ್ಲ ವಿಷಯಗಳು ಗೊತ್ತದಾವು, ಭಾಳ ಭಾಳ ತಿರುವಿ ಹಾಕೋದು ಚಲೋ ಅಲ್ಲ.
ಏ ಬರಬರ ಐತ್ಲ ತಂಗಿ.
ಇವತ್ತು ಅಪ್ಪನ ಬೆಳೆಸಲಕ್ಕ ಬಂದನಿ ಅಂತ ಹೇಳತ್ತೀರಿಪ್ಪ ಅಂದ್ರ ನಮ್ಮ ಸರಿಜೋಡಿ ಕಲಾವಿದರ ಕಣದಾಳದವರು ಗಣಪತಿ ಸ್ತೋತ್ರ ಮಾಡ್ಯಾರಿ.
ಹೌದವ, ಮಾಡ್ಯಾರ ಮಾಡ್ಯಾರಲ್ಲ.
ಗಣಪತಿಯನ ಅವನ ಮಗನೋ ಏನ ಅಪ್ಪನ ಮಗನೋ ಇಟ್ಟ ವಿಷಯ ಬಿಡುಗಡೆ ಆಗಲಿ ಮುಂದಿನ ಸಂಧಿ.
ಹೌದು ಹೌದಲ್ಲ ತಂಗಿ, ಹೌದು.
ಹ್ಮ್ ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ?
ಏನ್ ಅವನ ಮಗನು ಖರೀ ಐತಲ್ಲ,
ಅಪ್ಪನ ಮಗನ ಅದಾನ ಅಂದೆ ಅಂದ್ರ ವಾರ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ತಿಥಿ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು, ಏನ ಅಪ್ಪನ ಮಗ ಅದಾನ ಅಂದೆ ಅಂದ್ರ.
ಏನಾಗ್ತದ್ರಿ? ಹೌದಲ್ಲ, ಹೌದು ಹೌದ.
ಮಾದ್ಯಾಕಾದಿತ್ತು ಅವನ ಮಗ ಅದಾನು ಅಂದೆ ಅಂದ್ರ ಸೋಮನಗ ಸಣ್ಣಾಗಿ ನಡಿ ಮಗ ಅಂತೇಳಿ ಹೊತ್ತೊಂಡು ತಕ ಜಕ್ಕೊಂಡು ಹೋಗ್ತಾನಿಂದ ಮಿರಿಗಿ ಊರಾಗ.
ಏನಾಗ್ತದ್ರಿ? ಹೌದು ಹೌದಲ್ಲ.
ಈಗ ಹೆಂಗ್ ಕೂತಿರ್ಲಿ ಆ ದೈವದವ್ರ, ಹೊತ್ತ ಹೊಂಡೋ ತಕ್ಕ ಒಟ್ಟ ದನಗಿ ಮಾಡ್ಲಾರ್ದ ಗಪ್ಪ ಕೂತ ಹಾಡ ಕೇಳೋ ದಗದ ನಿಮ್ಮದ.
ಹಾ ಆ ಇವ್ರದ್ರಲ್ಲ
ಈ ಮೂರು ಮಂದಿನ ಗಂಡ ಹಾಡವ್ರನ್ನ ಮೆಟ್ಟಿಗೆ ಹಚ್ಚು ದಗದ ನಂದ.
ಖರೆ ಐತ್ ಖರೆ ಐತ್.
ನೀವು ದನಗಿ ಮಾಡಬೇಡ್ರಿ, ಮತ್ತೆ ಬರಾಗ ಒಂದ್ ದೊಡ್ಡ ಗಾಡಿನ ತಂದ ನೀವ ಹೇಳಾರ್ದ ಹೋದನತ್ತ.
ಹೌದ್ ತಂದ ಅಂದ್ರ ಹಾ ಹೇಳಕ್ ಬರುದಿಲ್ಲ.
ಅದಕ್ಕ ಪರಮಾತ್ಮ ಅದಾನತ್ ಹೇಳ್ತೀಯಲ್ಲ ನಾ, ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣುವಂತ ಶೃಂಗಾರ ಹೆಣ್ಣ.
ಹೌದು ಹೌದು. ಹಾ ಎಲ್ಲ ಹೆಣ್ಣೈತಿ.
ಹಂಗ ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣುವಂತ ಶೃಂಗಾರ ಹೆಣ್ಣ.
ಹಾ ಪಂಚಮಹಾಭೂತ ಶರೀರ ಎಲ್ಲ ಹೆಣ್ಣೈತಿ.
ಆ ಪರಮಾತ್ಮ ಅಂತೇಳಿ ನಾಮ ಬರ್ಬೇಕಾದ್ರ ಇದು ಕಣ್ಣಿಗೆ ಕಾಣ್ತೈತಿ ಮಾಯ್ಕ, ಇದಕ್ಕೆ ರೂಪ ಐತಿ, ಮಾಯ್ಕತ್ ನಾಮ ಬಂದೈತಿ.
ಏನಾಯ್ತು? ಏ ಕಾಣಿಸ್ತದಲ್ಲ ತಂಗಿ, ಬಂದೈತ್ಲ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ.
ಹೌದು ಹೌದ.
ಪರಮಾತ್ಮ ಅಂತ ಹೇಳಿ ಅವಂಗ ಕರಿಬೇಕಾದ್ರ ಏನ ರಕ್ತ ಮಾಂಸ ಚರ್ಮ ರೋಮ ಸುತ್ತಕೊಂಡಾನೋ ಏನ ಅದನ್ನ ಬಿಟ್ಟು ಕಡಿಯಾಕ ನಿತ್ತಾನೋ?
ಹಾ ಪರಮಾತ್ಮ ಅಂದ ಕರೆದವ್ರು ಯಾರ?
ಹಾ ಬೇಕು ನೋಡಿ.
ಬೇಕಲ್ಲ, ಬರೀ ಹಾಡುದಾತು.
ಈಗ ಒಂದು ಕೂಸಿ ಹೆಸರಿಡ್ಬೇಕಾದ್ರ ಅವ್ರ ಅತ್ತಿ ಬೇಕ ಮನ್ಯಾಗ.
ಹೋ ಬೇಕಲ್ಲ, ಬೇಕ್ ಬೇಕು
ಕೂಸಿ ಹೆಸರಿಡ್ಬೇಕಾದ್ರ ಅವ್ರ ಅತ್ತಿ ಬೇಕ.
ಬೇಕಲ್ಲ.
ಹಂಗ ಪರಮಾತ್ಮ ಅಂತ ಪರಮಾತ್ಮ ಹೆಸರಿಡ್ಬೇಕಾದ್ರ ಇವನ್ ಹೆಸರು ಇಟ್ಟವ್ರು ಯಾರ?
ಹಾ ಅದನ್ನ ಕೇಳವನ
ಏನ ತಾನ ಇಟ್ಕೊಂಡು ಬಂದು ಯಾನ ಇವಂಗು ಹಾ,
ಏನ್ ಕಾಪಿಗತ್ತೆ ಬಿದ್ದು ಏನು ಮ್ಯಾಲಿನ ಕಪ್ಪೆ ಗತಿ ಬಿದ್ದು
ಅವ್ ಕಾಪಿಗತ್ಲೆ ಬಿದ್ದು ಏನು ಕೆಬ್ಬಣ ಬುಟ್ಟಿ ಅಂದ್ ಬಿದ್ದು ಅವ್ನು ಹೇಳ್ತಾನ ಗಪ್ಪು.
ಆತು.
ಹಾ, ನೀವೊಮ್ಮೆ ಓಟ್ ಹಚ್ಚಬೇಡ.
ಎಲ್ಲಿ ಇಲ್ಲ ತಂಗಿ.
ಯಾಕಂದ್ರ ಪರಮಾತ್ಮ ಅಂತೇಳಿ ಅವ್ನ ಹೆಸರು ಬರ್ಬೇಕಾದ್ರ ಅವನ ಹೆಸರು ಇಟ್ಟವ್ರು ಯಾರು?
ಹಾ ಖರೆ ಐತ್ ತಂಗಿ.
ಪ್ರಥಮದೊಳಗ ಪರಮಾತ್ಮ ಅಂತ ಕರೆದವ್ರು ಯಾರು? ಎಲ್ಲ ಹೆಸರಿದ್ದು ಕಲ್ಲಪ್ಪ, ಸಿದ್ದಪ್ಪ, ಯಂಕಪ್ಪ, ಲಕ್ಕಪ್ಪ, ಬಸವಣ್ಣ ಇವೆಲ್ಲ ಇದ್ದು ಕರೆ ಪರಮಾತ್ಮ ಅಂತ ಯಾವ ಕರೆದವ್ರು ಯಾರು ತಳದಾಗ?
ಹೌದು ಹೌದು. ಬಸವಣ್ಣಪ್ಪ, ಆ ಪರರ ಶಾಣೆ ಅದಲ್ಲ.
ಶಾನೆ ಬಾಳದಾನ ಯಾ ನೀನ ಅದ್ನು ನೀನ ಹೇಳ್ತೇನೆ ನೋಡಿನ.
ಇಲ್ಲ ಇಲ್ಲ ಜಗ್ಗಿ.
ಹಾ, ಅದಕ್ಕ ಈಗೇನು ಹೇಳ್ತಾರೋ,
ಏನ್ ಹೇಳ್ತಾರ ತಂಗಿ? ಹಾ
ದೇವರನ್ನು ಸ್ವಾರಸ್ಯ ಮಾರ್ಗದ
ಆ ಯಾವ ಹೇಳ್ಯಾನ
ಏ ಪೂರ್ಣ ಭಾವ ಯಾವ ಏ ದೇವರಿದ್ದ ನಮಗೇನ ಸ್ವಾರ್ಥ, ದೇವ್ರ ಧೈರ್ಯ ಗೂಡ ಇಂದ ಬೆಳತಾನ ನಾಳೆ ಚಾತ್ಯಾನ.
ಗೆಳತಾನ ಗೆಳತಾನ ಹಾಗೆ ಆಗ ಹಾಗೆ ಆಗ ಹಾಗೆ
ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವ್ರ ಗೆಳತಾನ ಇಂದ ಬೆಳತಾನ.
ದೇವರು ಕೂಡ ಗೆಳತಾನ ಹಾಗೆ ಆಗ ಹಾಗೆ ಆಗ ಹಾಗೆ.
ಅತಿ ಪ್ರೇಮ ಯಾರ ಮೇಲೆ ಇರತಾನೋ
ಖರೆ ಐತಲ್ಲ.
ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ, ನಮಗೆ ಈ ಗಂಡ ಹಾಡೋರ್ ವಿಶ್ವಾಸ ಮುಂದ ಡಪ್ಪ ಹೊಡ್ಯಾವನ ವಿಶ್ವಾಸ.
ದೇವರ ವಿಶ್ವಾಸ ಈ ಕಡದವರ ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ
ಇಲ್ಲದ ದೇವರ ವಿಶ್ವಾಸ
ನಮಗೇನ ಇವರ ಮೂರು ಮಂದಿ
ವಿಶ್ವಾಸ ನಮಗೇನ. ಹಾಗೆ ಆಗ ಹಾಗೆ ಆಗ ಹಾಗೆ.
ಒಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಹಚ್ಚಿಕೊಂಡ ಗೊಂದಿ ಕೇಳಕೊಂಡೆ ಹಚ್ಚಿಕೊಂಡ ಗೊಂದಿ
ಬಳಿ ಸರಸಿ ಬಡ್ದೇವ ನಿಮ್ಮ ನ್ಯಾತಿಯ.
ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರ ಬೆಳಕ ಬಾಳ
ಹೇಳತೀವಾತಿ ಕೇಳವ ಹೇಳತೀವಾತಿ
ಬಾಳ ದಿಮಾಕ ಮಾಡಿ ಮಾಡಿ
ತಾತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಕಂದ ಕಾಸಿಮನ ಅನಂತ ವಂದನೆಗಳು.
ಹೌದುವ.
ಸವಾಲ್ ಮಾಡಿ ನಿನ್ನ ಕೇಳ
ಯಾರ ಯಾವ ಭಾಡನ ಮಗ ಹಡದಾನವರಿಗೆ ಅವರ ತಾಯಿ ತಂದೆ ಹೆಸರ ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ, ಆಗೆ ಆಗ ಆಗೆ ಆಗ ಆಗೆ.
ಹೇಳೋ ಅವರ ಅಜ್ಜನ ಆದಿನಂದಿ ಬಸವ ಸದಾ ನಿನ್ನ ಸೇವ.
ಆ ಚಾಲಿ ಹಾಡೆಲ್ಲ ಇವ.
ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಮೂರು ಅಕ್ಷರ ಕೂಡಿಸಿ ಒಂದೇ ಆಯ್ತು ಪ್ರೇಮ ಅಂತ ಹೇಳತ್ಯಾರ.
ಹೇಳಕತ್ತಲ್ಲ ತಂಗಿ.
ಆದಿನಂದಿ ಬಸವ, ಆದಿ ಒಳಗಿದ್ದವನ ಸುದ್ದಿ ಹೇಳತ್ಯಾರ.
ಹಾ ಹಾ ಆದಿನಂದಿ. ಹಾ ಹೇಳ್ತಲ್ಲ ತಂಗಿ.
ಆದಿ ಒಳಗಿದ್ದವ ಯಾವ ಮತ್ತು ಅನಾದಿ ಒಳಗಿದ್ದವ ಯಾವ?
ಹಾ ಬೇಕಲ್ಲ.
ಬರೇ ಆದಿಯಾಗ ಅಟ್ಟದ ನಾನು.
ಹೌದು ಹೌದು.
ಆದಿ ಅನಾದಿ ಬಾಡ್ಡಿ ಬುಣಾದಿ ನೀರ ನಿರಾಕಾರ ಅಚ್ಚ ಕಡೆನೂ ಇರ್ಬೇಕಲ್ಲ.
ಹಾ ಇರ್ಬೇಕಲ್ಲ ಇವ.
ಹಾ ಏನ ಬಸವಣ್ಣಪ್ಪನ ಬದ್ದಲು ಹೇಳ್ತಿ ಅಂದ್ರ ಈ ಪ್ರಥಮದೊಳಗ ಏಳು ಕೋಡಿನ ಬಸವಣ್ಣ ಇದ್ದ ತಮ್ಮ.
ಹೌದು ಹೌದಲ್ಲ. ಹಾ ಹಾ ಇದ್ರಲ್ಲ.
ಆ ಏಳು ಕೋಡಿನ ಬಸವಣ್ಣೊಳಗ ಬರೇ ಈಗ ನೋಡ್ಲಾಕ್ರೆ ಎರಡ ಕೋಡ್ ಕಾಣ್ಲತ್ಯಾವ.
ಕಾಣಿಸ್ತಾವಲ್ಲ ತಂಗಿ.
ಇನ್ನು ಐದು ಕೋಡಿ ಯಾರ ಮನ್ಯಾಗ ಉಳ್ದಾವ, ಏನಾಗಿ ಉಳ್ದಾವ?
ಈ ಕೋಡುಗಳು
ಈಗ ಸದ್ದ ನೋಡ್ಲಾಕ ಬರೀ ಎರಡ ಕಾಣತಾವು.
ಎರಡ ಕಾಣಿಸ್ತಾವಲ್ಲ.
ಇನ್ನು ಐದು ಕೋಡಿ ಏನಾಗಿ ಉಳ್ದಾವ ಹಿಂದಕ್ಕ?
ಹಾ ಖರೆ ಐತಲ್ಲ.
ಮತ್ತಿನ್ನ ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ.
ಹಾ ಹಾ
ಸದಾಶಿವ ಮುತ್ಯನ ಸುದ್ದಿ ಹೇಳತ್ತೀರಿ.
ಹಾ ತಂದಾನಿ ಬಬಲಿ ಬಬಲಾದಿ ಮುತ್ತಿ ಅಂದ.
ಹಾ, ಬಬಲಾದಿ ಮುತ್ಯನ ಸುದ್ದಿ ಹೇಳಕ್ ಹೋಗಬೇಡ ತಮ್ಮ ಲಕ್ಷ್ಮಣ.
ಅವನಾಗ ನೀನ್ ನಡಿಲಕ್ ಬರುದು.
ಈಗ ಸದ್ದಕ್ಕ ಶಿವರಾತ್ರಿ ಜಾತ್ರೆ ನಡೆದದ್ರಿ ಬಬಲಾದಿ ಊರಾಗ.
ಏ ಸದ್ಯ ಚಾಲು ಐತಿ ಈಗ.
ಇವತ್ತು ಹೆಣ್ಣು ಕಮ್ಮಿ ಗಂಡ ದೊಡ್ಡದತ್ ಹೇಳಕ್ ಬಂದಿ ಮಿರ್ಗಿ ಊರಾಗ.
ಬಂದಲ್ಲ ತಂಗಿ.
ವರ್ಷಕ್ಕೊಮ್ಮೆ ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರ ಬಬಲಾದಿ ಊರಾಗ ಹಂಗ ಎಳೆಯಂಗಿಲ್ಲ ಅದು ತೇರ.
ಏನಾಗ್ತೈತಿವ ಅದು ಹೆಂಗ ಐತೈತಿ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರತಾಯಿ ಸೀರೆ ಸುತ್ತಬೇಕ.
ಹೌದಲ್ಲ.
ಅಂದ್ರ ಗೊಳ್ಳಂಗ ಗೊಚ್ಚಂಗ ಎದ್ದತ್ ನೋಡ್ರಿ ಕಣದಾಳ ತೇರ.
ಹಾ ಸದಾಶಿವ ಮುತ್ತಿ ಅಂದೆ.
ಹಾ, ಇವತ್ತು ಅವ್ವ ಕಮ್ಮಿ ಅಂತ ಹೇಳಕ್ ಬಂದದಿ.
ಹೌದು ಹೌದು
ನಮ್ಮ ಹೆಣ್ಣು ದೇವ್ರ ಕೂನ ತಗೋಬಾರ್ದು ನೀವು ಗಂಡ ಆಡವ್ರ.
ಹೌದು ಹೌದಲ್ಲ.
ಒಟ್ಟ ಹೆಣ್ಣಿನ ಸಂಗತಿ ಇಲ್ಲದ ಕಡಿಯಾಕಾಗ್ರಿ.
ಏ ಆಗಬೇಕಲ್ಲ.
ಅಂದ್ರ ಅಪ್ಪ ದೊಡ್ಡವ ಇರ್ಲಿಕ್ಕ ಅಪ್ಪ ಅಂದ್ರ ಗಪ್ಪ, ಹೆಚ್ಚ ಕೆಲಸ ಇಲ್ಲ.
ದೊಡ್ಡವ. ಹಾ ಮಾಡ್ತೇವೆ ಇವತ್ತು. ಹೌದು ಹೌದಲ್ಲ.
ಮತ್ತ ಇನ್ನ ಪರಮಾತ್ಮ ದೊಡ್ಡವ.
ಹಾ ಹಾ ಪರಮಾತ್ಮ ದೊಡ್ಡವಲ್ಲ.
ನಿನ್ನ ಪರಮಾತ್ಮ ಜರ್ಕರ ಜಗತ್ತ ಅನ್ನ ಏನ ಜಗತ್ ಬರಿತ ದೊಡ್ಡವಿದ್ದಂದ್ರ ಪರಮಾತ್ಮ ನೆತ್ಯಾಗ ಯಾಕೆ ಜಾಗ ಕೊಟ್ಟನ?
ಹಾ ಹಾ
ಹೆಣ್ಮಕ್ಳು ಕಮ್ಮಿ ಅದಾರ ಅಂತ ಹೇಳಕ್ ಬಂದದಿ ಅಂದ.
ಹಾ ಬಂದ ಅಂದ್ರ
ಏ ನೀವು ಹೆಣ್ಮಕ್ಳು ಕಮ್ಮಿ ಅದಿರಿ, ನಮ್ಮ ನೆತ್ಯಾಗ ನೀವ್ಯಾಕ ಅಂತೇಳಿ ಪಾದ ತೆಳಗಿಡ್ಬೇಕಾಗಿತ್ತು ಗಂಗಾದೇವಿನ.
ಏ ಗಂಗಾದೇವಿ ನೆತ್ತಾಗಿ ಇಟ್ಕೊಂಡ ನೀವು ಪರಮಾತ್ಮ.
ಅಲ್ಯಾಕ ಜಾಗ ಕೊಟ್ಟ ಆಕಿಗೆ ಏನು ಕೊಳೆಮಿ ಬಿದ್ದಿತ್ತು ಅಲ್ಲಿ ನಿನ್ನ ನೆತ್ಯಾಗ ಇಟ್ಕೋಬೇಕಾದ್ರೆ ಇಪ್ಪತ್ನಾಲ್ಕು ತಾಸು ನಿಮ್ಮ ನೆತ್ಯಾಗ ಕಾಲ ಕೊಟ್ಟು ಕೂತಾಳ ನನ್ನ ತಾಯಿ ಗಂಗಾದೇವಿ.
ಎಲ್ಲಳು ಉರುಪ್ ಬಿಟ್ಟಿತ್ತು. ಹೌದಲ್ಲ ತಂಗಿ.
ಮತ್ತ ಗಂಡ ದೇವ್ರ ದೊಡ್ಡದು ಹೆಂಗ ಅನ್ಬೇಕು?
ಏ ದೊಡ್ಡವಲ್ಲ ಸಣ್ಣವು ನಮ್ಗಿದ್ದವು, ನಮ್ಗೆ ಸಣ್ಣ.
ನಮ್ ನಿಮ್ಕೆ ಸಣ್ಣ,
ಹೌದು.
ನಿನಕೆ ಸಣ್ಣ ಅಲ್ಲೋ, ಅವ್ವನಿಕಿಂತ ಸಣ್ಣ,
ಯಾವ ಯಾವಾಗಾದ್ರೂ ನೋಡಿ ಬೇಕಾದ್ರೆ ನಮ್ಗಿಂತ ಸಣ್ಣ ಅವು, ಭಾಳ ಸಣ್ಣ.
ನಿಮ್ಗೆ ಸಣ್ಣ ಇರ್ತಾವನ? ಹಾ ಹಾ ಇರ್ಲಿ.
ಹ್ಞೂ ಏನಂತೀವ?
ಅದಕ್ಕೆ ಹೇಳತ್ತೇನಿಪ್ಪ, ಇದು ಹೆಂಗ?
ಹೆಂಗ್ರಿ?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವರ ಬೇಡ.
ಇವು ಬೇಕಾಗಿಲ್ಲ ನಮಗೆ ಇವು.
ಇವು ಹಾದಿ ಮ್ಯಾಗಿನ ಕಲ್ಲು ತಂದ ಮನಿ ಒಳಗೆ ಇಟ್ಟ ಜಗಲಿ ಮ್ಯಾಲ ಇಟ್ಟು ಅದ್ರ ಮ್ಯಾಲ ಭಕ್ತಿ ಅನ್ನುವಂಥ ಲಂಚ ಇಟ್ಟ ಜ್ಞಾನ ಅನ್ನುವಂಥ ಉದಕಡ್ಡಿ ಸುಟ್ಟು, ಆ ದೇಹ ಅಂತ ಉದಕಡ್ಡಿ ಸುಟ್ಟು ಅದ್ರ ಮ್ಯಾಲ ಅಗದಿ ಭಕ್ತ ಮಾಯ ಮೋಹ ಇಟ್ಟು ಎಲ್ಲ ಮಾಡಿ ತಯಾರು ಮಾಡಿಟ್ಟ ದೇವ್ರು ನನಗೆ ಬೇಕಾಗಿಲ್ಲ.
ಹಾ ಹೌದು ಹೌದು ಹೌದ. ಮತ್ತೆ ನಿಮಗೆ ಯಾವ ದೇವರು ಬೇಕು ತಂಗಿ?
ನನಗೆ ನೀರ್ ನಿರಾಕಾರ ಅಚ್ಚಿ ಕಡೆ ದೇವ್ರು ಬೇಕಾಗೈತಿ. ಅದನ್ನ ನಿಂತು ಮಾತಾಡ್ತಿರ್ಬೇಕು, ನಾವು ಹೇಳ್ದಂಗೆ ಕೇಳ್ತಿರ್ಬೇಕು, ನಮ್ಮ ಸಂಗಟ ನಾವು ಏನು ಮಾಡ್ತೀವಿ ಅದೆಲ್ಲ ಕೆಲಸ ಮಾಡ್ತಿರ್ಬೇಕು, ಉಣ್ತಿರ್ಬೇಕು, ತಿತ್ತಿರ್ಬೇಕು.
ಹೋ ಹೋ ಹೋ
ಈಗ ನೋಡ್ರಿ, ಮನ್ಯಾಗ ಹೋಳ್ಗೆ ಮಾಡಿ ಕೊಡ್ತಾಳ ಅವ್ವ, ಹೋಳ್ಗೆ ಬಾನ ತಗೊಂಡು ಹೋಗ್ತೀವಿ ಕಲ್ಲು ದೇವ್ರಿಗೆ.
ಮಾಡ್ಕೊಡ್ತಾಳ ಅವ. ಹೌದಲ್ಲ?
ಹಾ ಹೋಳ್ಗೆ ಬಾನ ತಗೊಂಡು ಹೋದೀವಿ ಅಂದ್ರೆ ಇವ್ರ ಪರಮಾತ್ಮ ಏನು ತಿತ್ತೈತೇನ ಅದನ್ನ?
ಹೌದು ಹೌದು. ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಬರೇ ಇಟ್ಟು ಕಡಿಯಾಕಾಗುಡ್ದ ಯಾವ್ದ್ರ ಒಂದು ನಾಯಿ ಬಂದು ತಿಂದು ಹೋಗಿ ಬಿಡ್ತೈತಿ.
ಹೌದು ಹೌದಲ್ಲ.
ಮಂತ ನಿನ್ನ ನೋಡು, ಮುಂದಿಟ್ಟದ ಊಟ ನಿಂದ ನಿನಗೆ ತಿನ್ನಕ್ಕಾಗೋದಿಲ್ಲ.
ಬಾಯಿನ ಇಲ್ಲಿ ಅವಂಗ.
ಮೈನ ದೇವ್ರ ಭಕ್ತರ ಸಂರಕ್ಷಣೆ ಮಾಡ್ತಾನಂತ ಹೇಳ್ದಿ.
ಆ ಹೇಳನ್ಲ.
ಹಾ ಭಕ್ತರ ಸಂರಕ್ಷಣೆ ಮಾಡ್ತಾನಂದ ಈಗ ಗುಡಿಯಾಗಿನ ಹನುಮಪ್ಪ
ಹೌದು. ಹಾ ಹಾ ಏನ್ ಮಾಡ್ತಾನ ಹಣಮಪ್ಪ?
ಒಬ್ಬ ಪೂಜಾರಿ ನಸಿಕಿನ್ಯಾಗ ಹೋಗಿ ಒಂದು ಕೊಡ ನೀರು ಸುರಿವಿ, ಅಂಗಳ ಎಲ್ಲ ಕಸ ಹುಡುಗಿ ಒಂದು ಕೊಡ ನೀರು ಸುರಿವಿ, ಮ್ಯಾಲ ಅರ್ವಿ ಹಾಕೊಳತಕ್ಕ ಈ ಗಂಡು ದೇವ್ರು ಅರ್ವಿ ಹಾಕೊಳಂಗಿಲ್ಲ.
ಹಾ ಬತಲೇನೆ ಇರ್ತೈತಿ, ಬತಲೇನೆ ಇರ್ತೈತಿ ಅಂತ.
ನಮ್ಮ ನಾವು ಹೋಗಿ ಜಳಕ ಮಾಡಿಸಿದ ಬಳಕ ಜಳಕ ಮಾಡು ದೇವ್ರ, ನಾವು ಅರ್ಬಿ ಹಾಕಿದ ಬಳಕ ಹಾಕೊಳ್ಳೋ ದೇವ್ರ.
ಹೌದಲ್ಲ? ಹೌದ ಹೌದ
ನೋಡು, ತನ್ನ ಜಳಕ ತನಗ ಕಬರಿ ಇಲ್ದ ಕುಂಡ್ರು ದೇವ್ರ, ಮತ್ತೊಬ್ಬರಿಗೇನು ಸಂರಕ್ಷಣೆ ಮಾಡ್ತೀನಿ ಕಣದಳ ದೇವ್ರ.
ಹೌದ. ಕರೆ ಕರೆ ಐತಿ, ಕರೆ ಐತಿ.
ನನಗೆ ಈ ದೇವ್ರು ಬ್ಯಾಡಪ್ಪ, ಇದ್ರ ಅಚ್ಚಿ ಕಡೆ ದೇವ್ರ ಅವರು ಶಾನೆ ಬಾಳದಾರಿ.
ಇವು ಬೇಡ. ಆ ಶಾಣೆ ಅದಲ್ಲ
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದವು, ಇಪ್ಪತ್ತೆಂಟು ದಿವ್ಯ ಉಪನಿಷತ್ತು, ಅಗಮ ನಿಗಮಗಳೆಲ್ಲ ಓದಿ ಅರದ ನೀರು ಕುಡ್ದಾರ.
ಓದುವು.
ಗಟಾರದ ಅನ್ಯನೋ ಒಂದು ಕಾಗದ ಉಳ್ದಿಲ್ರಿ ಇವ್ ಓದ್ಲಾರ್ದ.
ಹೌದು ಹೌದು ಹೌದು
ಎಲ್ಲ ಓದ ಒಗದ್ ಬಿಟ್ಟಾನೆಲ್ಲ ಓದಿ ಓದಿ ಓದಿ.
ಹೌದಲ್ಲ ತಂಗಿ?
ಅದಕ್ಕ ಏನ ಹೊತ್ತು ಹೊಂಡತಕ್ಕ ಏನ ಬರೇ ಬಂಗಾರ ಹೊಂಡತತ್ಯೋ, ಏನ ಹೊತ್ತು ಹೊಂಡದಂಗ ಹೊತ್ತು ಹೊಂಡದಂಗ ಒಳಗೆ ಅರ್ಗ ಹೊಂಡತತ್ಯೋ.
ಹಾ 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 ಹೌದಾ?
ನನಗೆ ಪರಮಾತ್ಮ ಅದಾನಂದಿಯಲ್ಲ, ನಾವು ಹಿಡಿದು ತೋರ್ಸ ನೋಡು, ನಿನ್ನಿಂದರಿ ಉದ್ಧಾರ ಆಗಲಿ ಮಿರ್ಗಿ ಊರಾಗ ಎಲ್ಲಿದ ನೋಡ್ತ ನಾವು.
ತೋರ್ಸ. ಹೌದ ಹೌದು ಹೌದೇವ.